ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಬೆಳಗಿನ ಶುಭೋದಯ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಲೀಗಲ್ ಅಡ್ವೈಸ್ ಕೊಡುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, seventh pay commission report ಗೌರ್ಮೆಂಟಿಗೆ ಸಬ್ಮಿಟ್ ಆಗಿದೆ. Seventh pay commission ರಿಪೋರ್ಟ್ನಲ್ಲಿ ಸರ್ಕಾರಿ ನೌಕರರಿಗೆ ಮನೆ ಬಾಡಿಗೆ ಭತ್ಯೆ ಹೆಚ್ ಆರ್ ಎ ಎಷ್ಟು ಹೆಚ್ಚಳ ಆಗುತ್ತೆ, ಇದರಿಂದ ಸರ್ಕಾರಿ ನೌಕರರಿಗೆ ಎಷ್ಟು ಲಾಭ ಆಗುತ್ತೆ, ಎ ವರ್ಗದ ನಗರಗಳಲ್ಲಿ ಎಷ್ಟಾಗುತ್ತೆ, ಬಿ ವರ್ಗಕ್ಕೆ ಎಷ್ಟಾಗುತ್ತೆ, ಸಿ ವರ್ಗಕ್ಕೆ ಎಷ್ಟಾಗುತ್ತೆ, ಎಷ್ಟು ಹಣ ಹೆಚ್ಚುವರಿಯಾಗಿ ಸಿಗತ್ತೆ, ಇದ್ರ ಬಗ್ಗೆ ವಿವರವಾದ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಎಲ್ಲರಲ್ಲೂ ರಿಕ್ವೆಸ್ಟು, ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ಸ್ನೇಹಿತರೆ ಸ್ನೇಹಿತರೆ seventh pay commission report ಒಂದೂವರೆ ವರ್ಷದ ನಂತರ ನಮ್ಮೆಲ್ಲರ ಹೋರಾಟದ ಫಲವಾಗಿ ಗೌರ್ಮೆಂಟಿಗೆ ಸಬ್ಮಿಷನ್ ಆಗಿದೆ. Twenty seven point five percent basic ಹೆಚ್ಚಳಕ್ಕೆ ಫಿಟ್ಮೆಂಟನ್ನು ಕೊಟ್ಟಿರೋದು, ನಾವು ಕೇಳಿರೋದು ಫಾರ್ಟಿ ಪರ್ಸೆಂಟು, ಅವರು ಕೊಟ್ಟಿರೋದು twenty seven point five percent, ತುಂಬ ಕಡಿಮೆ. ಆದರೂ ಕೂಡ ಈ seventh pay commission ರಿಪೋರ್ಟ್ನಲ್ಲಿ ಮನೆ ಬಾಡಿಗೆ ಭತ್ಯೆ, ಸರ್ಕಾರಿ ನೌಕರರಿಗೆ ಮನೆ ಬಾಡಿಗೆ ಭತ್ಯೆನ ಎಷ್ಟು ಹೆಚ್ಚಳ ಆಗಿದೆ ಏನು ಅನ್ನೋ ಬಗ್ಗೆ ವಿವರವಾದ ಮಾಹಿತಿನ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ನಗರಗಳನ್ನು ಮೂರು ವರ್ಗಗಳಾಗಿ ಮಾಡಿದರು. ಎ ವರ್ಗ, ಬಿ ವರ್ಗ ಮತ್ತು ಸಿ ವರ್ಗ. ಎ ವರ್ಗದ ನಗರಕ್ಕೆ ಈ ಹಿಂದೆ ಇಪ್ಪತ್ನಾಲ್ಕು ಪರ್ಸೆಂಟ್ ಇತ್ತು, ಬಿ ವರ್ಗಕ್ಕೆ ಹದಿನಾರು ಪರ್ಸೆಂಟು, ಸಿ ವರ್ಗಕ್ಕೆ ಎಂಟು ಪರ್ಸೆಂಟ್ ಇತ್ತು. ಈ seventh pay commission ರಿಪೋರ್ಟ್ನಲ್ಲಿ ಎ ವರ್ಗದ ನಗರಕ್ಕೆ ಇಪ್ಪತ್ತು ಪರ್ಸೆಂಟಿಗೆ ಕಮ್ಮಿ ಮಾಡಿದರೆ, ಬಿ ವರ್ಗಕ್ಕೆ ಹದಿನೈದು ಪರ್ಸೆಂಟ್ ಮಾಡಿದರೆ, ಸಿ ವರ್ಗದ ನಗರಕ್ಕೆ ಏಳು ಪಾಯಿಂಟ್ ಐದು ಪರ್ಸೆಂಟನ್ನು ಮಾಡಿ ಪರಿಷ್ಕರಿಸಲಾಗಿದೆ. ಈ ಪರಿಷ್ಕರಣೆ ಕಮ್ಮಿ ಮಾಡಿದ್ದಾರೆ ಅಂತ ಹೇಳಿ ಆತಂಕಕ್ಕೊಳಗಾಗೋದು ಬೇಡ. ನಮ್ಮ ಸೆವೆಂತ್ ಪೇ ಕಮಿಷನ್ನಲ್ಲಿ ನಮ್ಮ ಬೇಸಿಕ್ ಹೈಕ್ ಆಗಿರೋದ್ರಿಂದ ಈಗ ನಾವು ತಗೊಳ್ತಾ ಇರೋಂಥ ಹೆಚ್ ಆರ್ ಎಕ್ಕಿಂತ ಹೆಚ್ಚಳ ಆಗತ್ತೆ. ಇದೊಂದು Good News ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಪರಿಷ್ಕರಿಸಲಾದಂಥ ಈ ಹೆಚ್ ಆರ್ ಎಯಲ್ಲಿ ಎ ವರ್ಗಕ್ಕೆ ಎಷ್ಟು ಸಿಗತ್ತೆ, ಬಿ ವರ್ಗಕ್ಕೆ ಎಷ್ಟು ಸಿಗತ್ತೆ ಅಂದರೆ, ಈಗ ನಾವು ತಗೊಳ್ತಾ ಇರೋಂಥ ಸ್ಟಾರ್ಟಿಂಗು ಹೆಚ್ ಆರ್ ಎನಲ್ಲಿ ಎ ವರ್ಗದ ನಗರಗಳಿಗೆ ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಹೆಚ್ಚಳ ಆಗತ್ತೆ, ಬಿ ವರ್ಗದ ನಗರಗಳಿಗೆ ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಜಾಸ್ತಿ ಆಗತ್ತೆ ಮತ್ತು ಸಿ ವರ್ಗದ ನಗರಗಳಿಗೆ ಆರುನೂರ ತೊಂಬತ್ತು ರೂಪಾಯಿ ಹೆಚ್ಚಳ ಆಗತ್ತೆ. ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಬೇಸಿಕ್ ಯಾರು ಇರ್ತಾರೋ ಅವರಿಗಿದು. ನಿಮ್ಮ ಬೇಸಿಕ್ ತಕ್ಕಂತಲೇ ಚಾರ್ಟನ್ನು ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ, ಅದರಲ್ಲಿ ತಾವು ನೋಡ್ಕೊಬೋದು ಎಷ್ಟು ಹೆಚ್ಚಳ ಆಗುತ್ತೆ. ಒಟ್ಟಾರೆ ಫಲಿತಾಂಶ ಏನು ಅಂದರೆ, ಈ ಎಲ್ಲ ಇದರಿಂದ ಈಗ ನಾವು ಏನು ಪಡಿತಾ ಇದ್ದೀವಲ್ಲ ಹೆಚ್ ಆರ್ ಎ, ಅದರಲ್ಲಿ ಫಾರ್ಟಿ ಪರ್ಸೆಂಟ್ ಹೈಕ್ ಆದಂಗೆ ಆಗಿದೆ.
ಈ ಫಾರ್ಟಿ ಪರ್ಸೆಂಟ್ ಹೈಕ್ ಆದರೂ ಕೂಡ ನನ್ನ ವೈಯಕ್ತಿಕ ಅನು ಅನಿಸಿಕೆ ಮತ್ತು ಅನುಭವದ ಪ್ರಕಾರ ಹೇಳಬೇಕು ಅಂದರೆ ಯಾವುದೇ ಬಾಡಿಗೆ ಮನೆಗಳು ಹತ್ತು ಸಾವಿರಕ್ಕಿಂತ ಕಡಿಮೆ ಸಿಗಲ್ಲ. ಈಗ ತಗೊಳ್ತಾ ಇದ್ದಂಥ ಎರಡೂವರೆ ಮೂರು ಸಾವಿರ ಐದು ಸಾವಿರ ಬೇಸಿಕ್ ಹೆಚ್ ಆರ್ ಎ ಆದರೂ ಕೂಡ ತುಂಬ ಕಡಿಮೆನೇ. ಇನ್ನೂ ಹೆಚ್ಚಳ ಮಾಡಬೇಕಿತ್ತು ಅಂತ ನನ್ನ ಅಭಿಪ್ರಾಯ. ಸಿ ವರ್ಗದವರಿಗೆ ಒಂದು ಹದಿನೈದು ಪರ್ಸೆಂಟ್ ಮಾಡಬೇಕಿತ್ತು, ಬಿ ವರ್ಗದವರಿಗೆ ಒಂದು ಇಪ್ಪತ್ತು ಪರ್ಸೆಂಟ್ ಮಾಡಬೇಕಿತ್ತು, ಎ ವರ್ಗದವರಿಗೆ ಒಂದು ಮೂವತ್ತು ಪರ್ಸೆಂಟು ಹೆಚ್ ಆರ್ ಎನ್ನು ಹೈಕ್ ಮಾಡಿದರೆ ತುಂಬ ಉಪಯೋಗ ಆಗೋದು. ಸರ್ಕಾರಿ ನೌಕರರು ಬಾಡಿಗೆ ಮನೆಗಳಲ್ಲಿ ದುಬಾರಿ ವೆಚ್ಚ ಕೊಟ್ಟು ಇರೋದ್ರ ಬದಲು ಬರುವಂಥ ಹೆಚ್ ಆರ್ ಎನ್ನು ಕೊಟ್ಕೊಂಡಿರ್ಬೋದಿತ್ತು. ಅಥವಾ ಸರ್ಕಾರಗಳು ಸರ್ಕಾರಿ ನೌಕರರ ಉಪಯೋಗಕ್ಕಾಗಿ ಎಲ್ಲ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ವಸತಿ ಗೃಹಗಳನ್ನು ನಿರ್ಮಾಣ ಮಾಡಿಕೊಟ್ಬಿಟ್ರೆ ಈ ಹೆಚ್ ಆರ್ ಎ ಅವಶ್ಯಕತೆಯೇ ಇರಲ್ಲ. ಕಡಿಮೆ ಎಲ್ಲರಿಗೂ ಒಂದು ಸೆಕ್ಯೂರಿಟಿ ಇರುತ್ತೆ, ಒಂದು ಕಡೆ ವಾಸ ಮಾಡ್ಬೋದು. ಈ ಬಗ್ಗೆ ಈ ಬಗ್ಗೆ ಸರ್ಕಾರ ಸ್ವಲ್ಪ ಗಮನ ಹರಿಸಿ ನೌಕರರ ಹಿತ ಕಾಪಾಡುವಂಥ ಕೆಲಸ ಮಾಡಬೇಕು. ರಿಪೋರ್ಟ್ ಏನೋ twenty seven point five submit ಆಗಿದೆ, ಬಟ್ ಸರ್ಕಾರ ಸರ್ಕಾರಿ ನೌಕರರ ಮೇಲೆ ಸ್ವಲ್ಪ ಕರುಣೆ ತೋರಿಸಿ ಒಂದು ಮೂವತ್ತೈದು ಪರ್ಸೆಂಟ್ ಆದರೂ ಪ್ಲೇಟ್ಮೆಂಟನ್ನು ಕೊಟ್ಟರೆ ಸರ್ಕಾರಿ ನೌಕರರ ಬೆಲೆ ಏರಿಕೆಯಿಂದ ಈಗಿರುವಂಥ ಸಮಸ್ಯೆಗಳಿಂದ ಪರಿಹಾರ ಸಿಗತ್ತೆ ಅಂತ ಆಗತ್ತೆ. ಮುಂದಿನ ವಿಡಿಯೋದಲ್ಲಿ ಯಾವ ಯಾವ ಬೇಸಿಕ್ನವರಿಗೆ ಎಷ್ಟೆಷ್ಟು ಸಬ್ ಹೆಚ್ಚಳ ಆಗತ್ತೆ ಅಂತ ವಿಡಿಯೋ ಮಾಡಿ ಹಾಕ್ತೀನಿ, ಅದನ್ನು ನೋಡ್ತಾ ಇರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.